ಶಿಕ್ಷಕರ ದಿನಾಚರಣೆಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಉನ್ನತ ಶಿಕ್ಷಣ ಇಲಾಖೆ ಸಚಿವರು ಆತ್ಮೀಯವಾದಂತ adjidhete rois dit genter diswon arshad dowran 接着。 ಈ ದೇಶ ಕಂಡಂತ ಒಬ್ಬ ಶ್ರೇಷ್ಠ ಶಿಕ್ಷಕ ಪ್ರಾಧ್ಯಾಪಕ ಡಾಕ್ಟರ್ ರಾಧಾಕೃಷ್ಣನ್ ಅವರು ಅವರ ಸ್ಮರಣೆಗೋಸ್ಕರ ಅವರ ನೆನಪು ಮಾಡಿಕೊಳ್ಳಿ ನಮ್ಮ ಮೈಸೂರಿನ ಮಹಾರಾಷ್ಟ್ರ ಸರ್ಕಾರ ಜಿಲ್ಲಾ ಪ್ರೊಫೆಸರ್ ಅವರು ಶ್ರೇಷ್ಠ ಶಿಕ್ಷಕರು ಅನ್ನೋದಕ್ಕೆ ನಿದರ್ಶನ ಅವರು ಮೈಸೂರಿನಿಂದ ವರ್ಗಾವಣೆ ಆದಾಗ Sıkıran ki, adettama vay ki kelsa vardır doğru, üttemu vay ki kelsa vardır doğru, abur e lü alur pıra sükce वा ස ర ප çevriliyor bu posta gitti. Üstün bir şikayet var. Desa bu bula six

ಶಿಕ್ಷಕರನ್ನು ನನ್ನ ಅಭಿಪ್ರಾಯ ನೀವು ಶಿಕ್ಷಕರ ವೃತ್ತಿ ಆಯ್ಕೆ ನಾವು ಈ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೋಸ್ಕರ 들어와기